ಭಾಗ್ಯಲಕ್ಷ್ಮಿಯ ಪೂಜಾಳ ಮದುವೆ ಕೊನೆಗೂ ಸುಸೂತ್ರವಾಗಿ ನೆರವೇರಿದೆ. ಆದಿಗೆ ತಾನು ಮಾಡಿದ್ದು ತಪ್ಪು ಅಂತ ತಿಳಿದು ಭಾಗ್ಯ ಮತ್ತು ಆಕೆಯ ಮನೆಯವರಿಗೆ ಕ್ಷಮೆ ಕೋರಿದ್ದಾನೆ. ಇನ್ನೇನು ಭಾಗ್ಯ ಮತ್ತು ಆದಿ ಒಂದಾಗೋದನ್ನು ವೀಕ್ಷಕರು ಎದುರು ನೋಡ್ತಿದ್ದಾರಷ್ಟೇ. ಅತ್ತ ಪೂಜಾಳಿಗೆ ಯಾವುದೇ ತೊಂದರೆಯಾಗದಂತೆ ನಾನು ನೋಡ್ಕೊಳ್ತೇನೆ ಅಂತ ಆದಿ ಮಾತು ಕೊಟ್ಟಿದ್ದಾನೆ. ಇನ್ನು ಕನಿಕಾ ಮತ್ತು ಮೀನಾಕ್ಷಿ ಪೂಜಾಳಿಗೆ ಯಾವ ರೀತಿ ತೊಂದರೆ ಕೊಡ್ತಾರೋ ಎನ್ನುವ ಭಯದಲ್ಲಿದ್ದಾರೆ ವೀಕ್ಷಕರು. ಇವೆಲ್ಲವುಗಳ ನಡುವೆಯೇ ಪೂಜಾಳ ಮದುವೆಯ ವೇಳೆ ಭಾಗ್ಯಾಳ ತಂಗಿ ಲಕ್ಷ್ಮಿಯ ಎಂಟ್ರಿ ಕೂಡ ಆಗಿತ್ತು. ಅವಳ ಕೈಯಲ್ಲಿ ಮಗು ಹಿಡಿದುಕೊಂಡಿದ್ಲು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಪ್ರಕಾರ ಆ ಮಗು ಲಕ್ಷ್ಮಿ ಮತ್ತು ವೈಷ್ಣವ್ದು. ಆದರೆ ನಿಜವಾಗಿಯೂ ಆ ಮಗು ಯಾರದ್ದು? ಅಷ್ಟಕ್ಕೂ ಲಕ್ಷ್ಮಿ ಪಾತ್ರಧಾರಿ ಭೂಮಿಕಾ ರಮೇಶ್ ಅವರು ಇನ್ನೂ ಅವಿವಾಹಿತೆ. ಹಾಗಿದ್ರೆ ಆ ಮಗು ಯಾರದ್ದು ಎನ್ನುವ ಪ್ರಶ್ನೆ ಹಲವು ವೀಕ್ಷಕರನ್ನ ಕಾಡಿದ್ದು ಇದೆ. ಸೀರಿಯಲ್ನಲ್ಲಿ ಇದು ಲಕ್ಷ್ಮಿಯ ಮಗು ಆಗಿದ್ರೂ ರಿಯಲ್ ಆಗಿ ಇದು ಯಾರದ್ದು? ಲಕ್ಷ್ಮಿ ಪಾತ್ರಧಾರಿ ಭೂಮಿಕಾದಂತೂ ಅಲ್ಲ. ಹಾಗಿದ್ರೆ ಯಾರದ್ದು ಎನ್ನುವ ಪ್ರಶ್ನೆಯನ್ನ ನೆಟ್ಟಿಗರು ಕಮೆಂಟ್ನಲ್ಲಿ ಹಾಕಿದ್ದು ಇದೆ. ಆದರೆ ಇದರ ಪ್ರೋಮೋ ರಿಲೀಸ್ ಮಾಡಿದಾಗ ಅಲ್ಲಿ ಯಾವ ಪ್ರಶ್ನೆಗಳಿಗೂ ಉತ್ತರ ಸಿಗೋದಿಲ್ಲ. ಯಾಕಂದರೆ ಇಲ್ಲಿ ವಾಹಿನಿ ಸೀರಿಯಲ್ ಪ್ರೋಮೋ ಬಿಡುಗಡೆ ಮಾಡಿರ್ತದಷ್ಟೇ. ನೆಟ್ಟಿಗರೇ ಪ್ರಶ್ನೋತ್ತರ ಮಾಡ್ಕೊಳ್ಬೇಕೇ ವಿನಃ ಅಧಿಕೃತವಾಗಿ ಉತ್ತರ ಸಿಗೋದಿಲ್ಲ. ಆದರೆ ಇದೀಗ ಈ ಪಾಪು ಜೊತೆ ಭಾಗ್ಯ ಉರ್ಫ್ ಸುಷ್ಮಾ ಕೆ ರಾವ್ ಅವರು ಕ್ಯೂಟ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದಾರೆ. ನೀರಿನಲ್ಲಿ ಪಾಪುವಿನ ಕಾಲನ್ನು ಮುಳುಗಿಸ್ತಾ ಅದು ನಗುವಂತೆ ಮಾಡಿದ್ದಾರೆ. ಈ ಕ್ಯೂಟ್ ವಿಡಿಯೋ ನೋಡಿ ನೆಟ್ಟಿಗರು ಫುಲ್ ಫಿದಾ ಆಗಿದ್ದಾರೆ. ಈ ಮಗು ಅಸಲಿಗೆ ಯಾರದ್ದು ಅಂತ ಪ್ರಶ್ನಿಸ್ತಿದ್ದಾರೆ. ಅಷ್ಟಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ಸುಷ್ಮಾ ಕೆ ರಾವ್ ಅವರು ನೆಟ್ಟಿಗರು ಕೇಳುವ ಬಹುತೇಕ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ. ಇದರಿಂದಾಗಿಯೇ ಸಹಜವಾಗಿ ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚಿದೆ. ತಮ್ಮ ಪ್ರಶ್ನೆಗೆ ನಟಿ ಉತ್ತರ ಕೊಡೋದಕ್ಕೆ ನೆಟ್ಟಿಗರು ತುಂಬಾ ತುಂಬಾ ಸಂತಸ ಪಡ್ತಾರೆ. ಅದೇ ರೀತಿ ಈ ಮಗುವಿನ ಬಗ್ಗೆ ಕೇಳಿದ ಪ್ರಶ್ನೆಗೆ ಅವಳ ಸಹೋದರನದ್ದು ಎಂದು ಸುಷ್ಮಾ ಉತ್ತರಿಸಿದ್ದಾರೆ. ಅಲ್ಲಿಗೆ ಈ ಮಗು ಲಕ್ಷ್ಮೀ ಪಾತ್ರಧಾರಿ ಭೂಮಿಕಾ ರಮೇಶ್ ಅವರ ಸಹೋದರನದ್ದು ಎನ್ನುವುದು ತಿಳಿತದೆ. ಬಹುದಿನಗಳಿಂದ ವೀಕ್ಷಕರಲ್ಲಿ ಕಾಡ್ತಿದ್ದ ಪ್ರಶ್ನೆಗೆ ಕೊನೆಗೂ ನಟಿ ಈ ಮೂಲಕ ಉತ್ತರ ನೀಡಿದ್ದಾರೆ. ಇನ್ನು ನಟಿ ಭೂಮಿಕಾ ಕುರಿತು ಹೇಳೋದಾದ್ರೆ ಅವರು ಕನ್ನಡ ಸೀರಿಯಲ್, ತೆಲುಗು ಸೀರಿಯಲ್ ಜೊತೆಗೆ ಕನ್ನಡ ಸಿನಿಮಾದಲ್ಲೂ ಬ್ಯುಸಿ. ಇನ್ನು 21 ವರ್ಷ ವಯಸ್ಸಿನ ಈ ಪ್ರತಿಭಾವಂತ ನಟಿ ಭರತನಾಟ್ಯದಲ್ಲೂ ಎಕ್ಸ್ಪರ್ಟ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿ ಲಕ್ಷ್ಮಿಯಾಗಿ ನಟಿಸಿ ಕಿರುತೆರೆ ವೀಕ್ಷಕರ ಮನೆ ಮನ ಸೆಳೆದಿದ್ದಾರೆ. ಈಕೆ ಸದ್ಯ ಕೈತುಂಬ ಅವಕಾಶಗಳನ್ನು ಹಿಡಿದು ನಿಂತಿದ್ದಾರೆ. ಮೊದಲ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿ ಕಿರುತೆರೆ ವೀಕ್ಷಕರ ಮನಸೆಳೆದಿದ್ದ ಭೂಮಿಕಾ ರಮೇಶ್ ಕಳೆದ ವರ್ಷದ ಅನುಬಂಧ ಅವಾರ್ಡ್ನಲ್ಲಿ ಜನಮೆಚ್ಚಿದ ಹೊಸ ಪರಿಚಯ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.